ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಕೇಂದ್ರ ನವೀಕರಿಸಬಹುದಾದ ಇಂಧನ ಮೂಲ ಹಾಗೂ ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆ ಸಚಿವ ಭಗವಂತ್ ಖೂಬಾ ಚಾಲನೆ ನೀಡಿದರು. ಈ ವೇಳೆ ಆರೋಗ್ಯ ಶಿಬಿರ, ಫಲಾನುಭವಿಗಳ ನೋಂದಣಿ ನಡೆಸಲಾಯಿತು.
ಶಿಕ್ಷಣವನ್ನು ಕೊಡಬೇಕು. ಬ್ಯಾಂಕ್ ತನ್ನದೇ ಆದಂತ
2 ಲಕ್ಷಕ್ಕೂ ಹೆಚ್ಚು ಜನರು ಜೀವನ್ ಜ್ಯೋತಿ ವಿಮೆಯನ್ನು ಹೊಂದಿದ್ದಾರೆ.
ಬಳಿಕ ಭಗವಂತ್ ಖೂಬಾ, 2047ರ ವೇಳೆ ದೇಶವನ್ನು ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ರೂಪಿಸುವ ಉದ್ದೇಶದಿಂದ ಪ್ರಧಾನಿ narendra modi ನೇತೃತ್ವದ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ.
ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆಯ ಉದ್ದೇಶ ಮತ್ತು ಮೋದಿ ಸರ್ಕಾರದ ಗ್ಯಾರಂಟಿಗಳಿಂದ ಪಡೆದಂಥ ಲಾಭಗಳು ಮತ್ತು 2047ರಲ್ಲಿ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದಂಥ ದೇಶ ಆಗಬೇಕು, ವಿಶ್ವದಲ್ಲಿ ಅತಿ ಬಲಿಷ್ಠ ಅರ್ಥವ್ಯವಸ್ಥೆಯ ರಾಷ್ಟ್ರ ಆಗಬೇಕು ಮತ್ತು ಮುಂದಿನ ಪೀಳಿಗೆಗೆ ಎಲ್ಲ ಅಂತಾರಾಷ್ಟ್ರ.
ಯೋಜನೆಗಳ ಅನುಕೂಲವನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಅಭಿಯಾನ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ಎಲ್ಲ ಒಲೆಯ ಮೇಲೆ
ಫಲಾನುಭವಿ ಕವಿತಾ, ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದ ಮೇಲೆ ಅಡುಗೆ ಕೆಲಸ ಸುಲಭವಾಗಿದೆ ಎಂದರು.
ಕೊಟ್ಟಿದ್ದಾರೆ ಮತ್ತು ಅವರಿಗೆ ಒಲೆಯಲ್ಲಿ ಕಟ್ಟಿಗೆಯನ್ನು ಒಲೆಯಲ್ಲಿ ಸೌದೆಯನ್ನು ಹುರಿದು ಅಡಿಗೆ ಮಾಡ್ತಾ ಇದ್ರು. ಅವರಿಗೆ ನಮ್ಮ ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ ಮತ್ತು ಅವರ ಕಣ್ಣಿಗೆ ಸೆಕೆ ಹತ್ತದ ಹಾಗೆ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅವರ ಮೋದಿಜಿ ಅವರಿಗೆ ನಮ್ಮ ಹೃದಯಪೂರ್ವಕದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ಮತ್ತೋರ್ವ ಫಲಾನುಭವಿ ಪ್ರಕಾಶ್, ಪಿಎಂ ಜೀವನ್ ಸುರಕ್ಷಾ ಬಿಮಾ ಯೋಜನೆ ಬಡವರ ಪಾಲಿನ ಜೀವ ಸುರಕ್ಷತೆ ಒದಗಿಸುತ್ತದೆ ಎಂದು ತಿಳಿಸಿದರು.
20 ರೂಪಾಯಿ ಕಟ್ ಡೆಬಿಟ್ ಆಗ್ತವೆ. ಏನು ಭೀ ಡೆತ್ ಆಯಿತು, ಆಕ್ಸಿಡೆಂಟಲ್ ಡೆತ್ ಆದ್ರೆ 2 ಲಕ್ಷ ರೂಪಾಯಿ ಇದು ಇರ್ತದೆ ಇನ್ಸೂರೆನ್ಸು. ಇದು ಕ್ಲೈಮ್ ಆಗಿದೆ ನಮಗೆ. ಧನ್ಯವಾದಗಳು ಸರ್ ಅವರಿಗೆ ಮತ್ತು ಗೌರ್ಮೆಂಟ್ narendra modi ಅವರಿಗೆ.